HOSADURGA ತಾಲೂಕಿನ ಸಣ್ಣಕ್ಕಿ ಬಾಗೂರು ಗ್ರಾಮದಲ್ಲಿ ಕಳೆದೆರಡು ದಿನಗಳಿಂದ ಶ್ರೀ ಬನಶಂಕರಮ್ಮನವರ ನೂತನ ಬೆಳ್ಳಿ ಬಾಗಲುವಾಡ ಮತ್ತು ನೂತನ ಸಮುದಾಯ ಭವನದ ಉದ್ಘಾಟನಾ ಕಾರ್ಯಕ್ರಮವನ್ನು ಆಯೋಜಿಸಿದ್ದು, ನೂರಾರು ಸಂಖ್ಯೆಯಲ್ಲಿ ಭಕ್ತರು ಈ ದೇವತಾ ಕಾರ್ಯದಲ್ಲಿ ಭಾಗಿಯಾಗಿದ್ದಾರೆ. ಹೌದು ವೀಕ್ಷಕರೇ, ಬನಶಂಕರಿ ದೇವಿ ಸೇವಾ ಸಮಿತಿ ಮತ್ತು ಶ್ರೀ ಬನಶಂಕರಿ ಸಮುದಾಯ ಭವನ ಕಟ್ಟಡ ಸಮಿತಿಯ ವತಿಯಿಂದ ಇಂದು ಶ್ರೀ ಬನಶಂಕರಿ ಸಮುದಾಯ ಭವನದ ಉದ್ಘಾಟನೆಯನ್ನ ಸಮುದಾಯದ ದೇವಾಂಗ ಜಗದ್ಗುರು ಹಂಪಿ ಹೇಮಕೂಟ ಪೀಠಾಧೀಶ್ವರರಾದ ಶ್ರೀ ದಯಾನಂದಪುರಿ ಸ್ವಾಮೀಜಿಗಳು ಟೇಪ್ ಕತ್ತರಿಸುವ ಮೂಲಕ ಈ ಒಂದು ನೂತನ ಭವನವನ್ನ ಉದ್ಘಾಟನೆಯನ್ನ ಮಾಡಿದ್ದಾರೆ.
ಇಲ್ಲ ಸ್ವಾಮಿ, ನಂಗೆ ಕ್ರೌಡ್ ಜಾಸ್ತಿ ಆಯ್ತ್ರಲ್ಲ.
ಬಳಿಕ ವೇದಿಕೆ ಕಾರ್ಯಕ್ರಮದ ಮೂಲಕ ಆಶೀರ್ವಚನ ನೀಡಿದ ಶ್ರೀಗಳು, ದೇವಾಂಗ ಸಮುದಾಯದ ಆರಾಧ್ಯ ಕುಲದೇವತೆಯಾಗಿರುವ ಬನಶಂಕರಮ್ಮನವರು ಈ ಗ್ರಾಮದಲ್ಲಿ ಸುಮಾರು 100 ವರ್ಷಗಳ ಹಿಂದೆಯೇ ಉದ್ಭವವಾಗಿದ್ದು, ಅಂದಿನಿಂದ ಇಂದಿನವರೆಗೆ ತಾಯಿಗೆ ಪೂಜಾ ಕಾರ್ಯಗಳು ನಿತ್ಯವೂ ನೆರವೇರ್ತಾ ಬಂದಿವೆ. ಇದರ ಪ್ರತಿಫಲ ಎಂಬಂತೆ ಇಂತಹ ಪುಣ್ಯ ಸ್ಥಳದಲ್ಲಿಂದು ಸಮುದಾಯ ಭವನವಾಗಿರುವುದು ತಾಯಿಯ ಆಶೀರ್ವಾದದ ಜೊತೆಗೆ ಅನುಗ್ರಹವಾಗಿದೆ. ಇದನ್ನ ಸಮುದಾಯದ ಬಂಧುಗಳು ಸರಿಯಾದ ರೀತಿಯಲ್ಲಿ ಸದುಪಯೋಗ ಮಾಡಿಕೊಳ್ಳಿ ಎಂದು ಈ ಸಂದರ್ಭದಲ್ಲಿ ತಿಳಿಸಿದ್ದಾರೆ.
ಈ ದಿನ ಬಹಳ ವಿಶೇಷವಾದಂಥ ಒಂದು ದಿನ. ನಮ್ಮ ಧರ್ಮಶಾಸ್ತ್ರದಲ್ಲಿ ಹೇಳಿರುವಂಥ 3.5 ಮುಹೂರ್ತ ಅಂತ ಹೇಳ್ತೀವಿ, ಅಂದರೆ 3.5 ವಜ್ರ ಅಂತ ಹೇಳ್ತೀವಿ. ಬಹಳ ಅಮೃತಗಳಿಗೆ ಬಹಳ ವಿಶೇಷವಾದಂಥ ಒಂದು ದಿನ ಇವತ್ತು. ಈ ಅಕ್ಷಯ ತೃತೀಯ ದಿನ ನಮ್ಮ ಸಣ್ಣಕ್ಕಿ ಬಾಗೂರು ಎಲ್ಲ ಗೊತ್ತಿರುವ ಹಾಗೆ ಒಂದು ವಿಶೇಷವಾದಂಥ ಧರ್ಮಸ್ಥಳ, ಧಾರ್ಮಿಕದ ಪುಣ್ಯಕ್ಷೇತ್ರ, ಆ ತಾಯಿ ಬನಶಂಕರಿ ನೆಲೆಸಿರುವಂಥ ಪುಣ್ಯಪ್ರದವಾದಂಥ ಈ ಊರು ಸುಮಾರು ವರ್ಷಗಳ ಹಿಂದೆ ಈ ಸಣ್ಣಕ್ಕಿ ಬಾಗೂರು ಅನ್ನುವಂಥದ್ದನ್ನು ಒಂದು ಇತಿಹಾಸನೇ ಹೇಳುತ್ತೆ. ಒಂದು ಕಾಲದಲ್ಲಿ ಈ ಅಕ್ಕಿ ದವಸ ಧಾನ್ಯಗಳನ್ನು ಬೆಳೆಯುವಂಥದ್ದು ಸಣ್ಣ ಅಕ್ಕಿ ಅಂತ ಹೇಳ್ತೀವಿ. ಆ ಚಿಕ್ಕ ಅಕ್ಕಿ ಇರೋದ್ರಿಂದ ಅದನ್ನು ಸಣ್ಣ ಅಕ್ಕಿ ಬಾಗೂರು ಅಂತಲೇ ಕರಿತೀವಿ. ಈ ಬಾಗೂರು ಗ್ರಾಮದಲ್ಲಿ ನೂರಾರು ವರ್ಷಗಳ ಹಿಂದೆ ಶ್ರೀ ಬನಶಂಕರಿ ದೇವಿಯನ್ನು ಸ್ಥಾಪನೆ ಮಾಡಬೇಕಾದಂಥದ್ದು ಒಂದು ಉದ್ಭವ ಮೂರ್ತಿ ಅಂತ ಹೇಳ್ತೀವಿ. ಇಂಥ ಉದ್ಭವ ಮೂರ್ತಿಯನ್ನು ಆ ಕಾಲದಲ್ಲಿ ದೇವಾಂಗದವರು ಆರಾಧ್ಯ ಕುಲದೇವತೆ ಬನಶಂಕರಿ ಅಂತ ಹೇಳ್ತೀವಿ. ಈ ಬನಶಂಕರಿಯನ್ನು ಇವತ್ತಿನ ಏನು ಪುಣ್ಯಪ್ರವಾದ ಬಾದಾಮಿ ಅಂತ ಹೇಳ್ತೀವಿ. ಬಾದಾಮಿ ಬನಶಂಕರಿ ದೇವಸ್ಥಾನಕ್ಕೆ ಅಷ್ಟು ದೂರ ಹೋಗಲಿಕ್ಕೆ ಆಗದೇ ಇರತಕ್ಕಂಥ ಕೆಲವೊಂದು ಕುಟುಂಬಗಳು ಆರ್ಥಿಕವಾಗಿ ಹಿಂದುಳಿದಿರ್ತಕ್ಕಂಥ ಈ ಒಂದು ಸಮಾಜದಲ್ಲಿ ನಮ್ಮ ಒಂದು ಕಟ್ಟೆ ಮನೆ ಅನ್ನುವಂಥದ್ದನ್ನು ಈ ಒಂದು ಬಾಗೂರಿನಲ್ಲಿ ಮಾಡಿರುವುದು ಇತಿಹಾಸ ಅಂತ ಹೇಳ್ತೀವಿ. ಕಟ್ಟೆ ಮನೆ ಅಂತ ಹೇಳಿದರೆ ಸುಮಾರು 50 ಊರಿಗೆ ಒಂದು ದೇವಸ್ಥಾನ ಅಂತ ಹೇಳ್ತೀವಿ. ಆ 50 ಊರಿಗೆ ಗ್ರಾಮದವರು ಈ ಒಂದು ದೇವಸ್ಥಾನದಲ್ಲಿ ಅವರ ಒಂದು ಭಕ್ತಿ, ಸೇವೆ, ಧಾರ್ಮಿಕದ ಶ್ರದ್ಧೆ ಕೇಂದ್ರವಾಗಿರ್ತಕ್ಕಂಥ ಸ್ಥಳದಲ್ಲಿ ನಡ್ಕೊಂಡು ಬರುವಂಥ ಒಂದು ಪ್ರತೀತಿ ಇರುವಂಥದ್ದು.
ಆ ಒಂದು ಇತಿಹಾಸವನ್ನು ಇರ್ತಕ್ಕಂಥ ಈ ಒಂದು ಬಾಗೂರು ಬನಶಂಕರಿ ದೇವಿ ಇವತ್ತು ಬಹಳ ಸಾಲಂಕೃತವಾಗಿ, ಇವತ್ತಿನ ಆಧುನಿಕವಾಗಿ ಇವತ್ತು ದೇವಸ್ಥಾನ ಬಹಳ ಜೀರ್ಣೋದ್ಧಾರಗೊಂಡು ಮಹಾಕುಂಭಾಭಿಷೇಕದ ಜೊತೆಗೆ ಇವತ್ತು ಅತ್ಯಾಧುನಿಕವಾದಂಥ ಒಂದು ಧರ್ಮಛತ್ರವನ್ನು ಸಹ ಇಲ್ಲಿ ಕಟ್ಟಿರೋದು ಬಹಳ ವಿಶೇಷವಾದಂಥದ್ದು. ಇವತ್ತಿನ ಈ ಒಂದು ದೇವಸ್ಥಾನದ ಆಡಳಿತ ಮಂಡಳಿಯವರು ಬಹಳ ಶ್ರದ್ಧೆಯನ್ನು ವಹಿಸಿ ದೇವಸ್ಥಾನಕ್ಕೆ ಸಾವಿರಾರು ಭಕ್ತಾದಿಗಳ ಒಂದು ಹರಕೆ ಕಾಣಿಕೆ, ಅವರ ಒಂದು ಭಕ್ತಿಯ ಶ್ರದ್ಧಾ ಕೇಂದ್ರವಾದಂಥ ಈ ಒಂದು ಸ್ಥಾನದಲ್ಲಿ ಇವತ್ತು ಸುಸಜ್ಜಿತವಾದಂಥ ಒಂದು ಧರ್ಮಛತ್ರ ಬೇಕು ಅಂಥೇಳಿ ಬಹಳ ಅತ್ಯಾಧುನಿಕವಾದಂಥ ಛತ್ರವನ್ನು ಇವತ್ತು ಆ ಒಂದು ಭಕ್ತಿ ಸಮರ್ಪಣೆಯನ್ನು ಲೋಕಾರ್ಪಣೆ ಮಾಡುವುದರ ಜೊತೆಗೆ ಇವತ್ತು ಗೃಹಪ್ರವೇಶವನ್ನು ಮಾಡಿ ಈ ಭಾಗದ ಜನತೆಗೆ, ಈ ಭಾಗದ ನಮ್ಮ ಎಲ್ಲ ಸದ್ಭಕ್ತರಿಗೆ ಅನುಕೂಲವಾಗಬೇಕು. ಧಾರ್ಮಿಕದ ಶ್ರದ್ಧಾ ಕೇಂದ್ರ ಜೊತೆಗೆ ಅವರ ಒಂದು ಭಕ್ತಿ ಸೇವೆಯನ್ನು ಮಾಡುವಂಥ ಭಕ್ತಾದಿಗಳಿಗೆ ಈ ಛತ್ರವು ಸಹ ಅನುಕೂಲ ಆಗಬೇಕು ಅನ್ನುವಂಥ ಉದ್ದೇಶದಿಂದ ಇಲ್ಲಿರ್ತಕ್ಕಂಥ ನಮ್ಮ ದೇವಸ್ಥಾನದ ಅಧ್ಯಕ್ಷರಾದಂಥ ರವಿಕುಮಾರ್ ಅವರು ಬಹಳ ಬೆಂಗಳೂರಿಂದ ಬಂದು ಇಲ್ಲೆಲ್ಲ ಎಲ್ಲ ಕೆಲಸಗಳನ್ನು ಬಿಟ್ಟು ಕಳೆದ 3 ವರ್ಷಗಳಿಂದ ಅವರ ಒಂದು ಟೀಮು ಬಹಳ ನಿರಂತರವಾದಂಥ ಸೇವೆಯನ್ನು ಮಾಡಿ ಇವತ್ತು ಲೋಕಾರ್ಪಣೆ ಮಾಡಿರ್ತಕ್ಕಂಥದ್ದು ತುಂಬ ಶ್ಲಾಘನೀಯವಾದಂಥದ್ದು. ಇಂಥ ಒಂದು ಶುಭಗಳಿಗೆ ಒಳಗೆ ಆ ತಾಯಿಯ ಅನುಗ್ರಹ, ಬನಶಂಕರಿಯ ಅನುಗ್ರಹ, ನಿನ್ನೆ ದಿವಸ ಸುಮಾರು 108 ಕುಂಭಮೇಳವನ್ನು ಮಾಡುವುದರ ಜೊತೆಗೆ ಆ ತಾಯಿಯ ಭಕ್ತಿಯ ಸಮರ್ಪಣೆಯನ್ನು ಮಾಡಿ ಆ ತಾಯಿಗೆ ಸಂಪ್ರೀತವಾದಂತೆ ಇವತ್ತು ಯಾಗ ಯಜ್ಞಗಳನ್ನು ಮಾಡುವುದರ ಜೊತೆಗೆ ಈ ಒಂದು ಗೃಹಪ್ರವೇಶವನ್ನು, ಈ ಛತ್ರವನ್ನು ಗೃಹಪ್ರವೇಶ ಮಾಡುವುದು ಬಹಳ ಶ್ಲಾಘನೀಯವಾದಂಥ ಸಂಗತಿ. ಆ ತಾಯಿಯ ಅನುಗ್ರಹ ಎಲ್ಲರಿಗೂ ಸದಾ ಇರಲಿ. ಮುಂದೆ ಉತ್ತರೋತ್ತರವಾಗಿ ಈ ಕ್ಷೇತ್ರ ಬೆಳಿಬೇಕು, ಧಾರ್ಮಿಕದ ಕ್ಷೇತ್ರ ಎತ್ತರ ಎತ್ತರವಾಗಿ ಬೆಳೆದು ಭಕ್ತಾದಿಗಳಿಗೆ ಅನುಕೂಲ ಆಗಬೇಕು ಅಂತೇಳಿ ನಾವು ತುಮರಿಂದ ಹಾರೈಸುತ್ತೆ ಎರಡು ಮಾತನ್ನು ಮುಕ್ತಾಯ ಮಾಡ್ತೀವಿ.
ಬಳಿಕ ರಾಜ್ಯಸಭಾ ಸದಸ್ಯರಾದ ಕೆ ನಾರಾಯಣ್ ಅವರು ಮಾತನಾಡಿದ್ದು, ನಾವು ನಮ್ಮ ಸಮಾಜದ ಅಭಿವೃದ್ಧಿಗಾಗಿ ಸಮುದಾಯದ ಬಂಧುಗಳ ಎಲ್ಲರ ಸಹಕಾರ ಅತ್ಯಗತ್ಯವಾಗಿದೆ. ಜೊತೆಗೆ ಸಮಾಜದ ಒಬ್ಬ ಉನ್ನತ ವ್ಯಕ್ತಿ ಈ ಸಮಾಜಕ್ಕಾಗಿ ಏನನ್ನಾದರೂ ಮಾಡುವಂತಹ ಹೃದಯವಂತ ವ್ಯಕ್ತಿಯಾಗಿದ್ದರೆ ಈ ಸಮಾಜದ ಸಮುದಾಯಗಳು ಉದ್ಧಾರವಾಗಲಿವೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಸಾಗಬೇಕಾಗಿದೆ. ಎಲ್ಲರ ಸಹಕಾರದಿಂದ ತಾಯಿಯ ಸನ್ನಿಧಿಯಲ್ಲಿಂದು ಸಮುದಾಯ ಭವನ ಉದ್ಘಾಟನೆಯಾಗಿದೆ. ಇದರಿಂದ ಅದೆಷ್ಟೋ ಬಡ ಕುಟುಂಬಗಳ ಶುಭ ಕಾರ್ಯಗಳು ತಾಯಿಯ ಸನ್ನಿಧಿಯಲ್ಲಿ ನಿರ್ವಿಘ್ನವಾಗಿ ನಿರಾಳವಾಗಿ ನಡೆಯಲಿವೆ ಎಂದು ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ.
ಸಂಪಾದನೆ ಮಾಡಿದ್ದನ್ನು ಉಪಯೋಗ ಹೇಗೆ ಮಾಡಿದ್ವಿ ಅದೇ ನಾನು ಮುಖ್ಯ. ನಾವು ಎಷ್ಟು ಓದಿದಿನಂತ ಮುಖ್ಯ ಅಲ್ಲ, ಆ ಓದಿದ್ದನ್ನು ಎಷ್ಟು ಜನಕ್ಕೆ ನಾವು ಕೊಟ್ವೆ ಅದು ಮುಖ್ಯ. ನಾವು ಎಷ್ಟು ಇಟ್ಕೊಂಡ್ವೆ ಅನ್ನೋ ಮುಖ್ಯ ಅಲ್ಲ, ಎಷ್ಟು ಕೊಟ್ವೆ ಸಮಾಜಕ್ಕೆ ಅದು ಮುಖ್ಯ.
ನಾವು ಅನೇಕ ಆಸೆ ಆಕಾಂಕ್ಷೆಗಳು ನಮ್ಮಲ್ಲಿರುತ್ತೆ. ಸಮಾಜದಲ್ಲಿ ಒಗ್ಗಟ್ಟಿಂದ ಯಾವ ಕೆಲಸ ಮಾಡಿದರೂ ಆ ಕೆಲಸ ಗುರಿ ಮುಟ್ಟುತ್ತೆ. ಇಂಥ ಒಳ್ಳೆ ಕಾರ್ಯಗಳನ್ನು ಒಬ್ಬೊಬ್ಬರು ಮಾಡೋಕ್ಕೆ ಸಾಧ್ಯ ಇಲ್ಲ. ಎಲ್ಲರೂ ಕೈ ಜೋಡಿಸಿದಾಗ ಮಾತ್ರ ಇಂಥ ಕಾರ್ಯಗಳು ಆಗುತ್ತೆ. ಇಂಥ ಕಾರ್ಯಗಳು ಯಾಕೆ ಮಾಡ್ತೀರಿ? ತಮ್ಮ ಸ್ವಂತ ಉಪಯೋಗಕ್ಕಲ್ಲ, ಸಮಾಜದ ನಮ್ಮ ಹಿಂದಿನ ಮುಂದೆ ಬರುವ ಪೀಳಿಗೆಗೋಸ್ಕರ ನಾವು ಇಲ್ಲಿ ಬಿಟ್ಟು ಹೋಗ್ತಾ ಇದ್ವಿ. ಮುಂದಿನ ದಿನಗಳು ಇನ್ನೂ ಹೆಚ್ಚಿನ ಪ್ರೋತ್ಸಾಹ. ನಾನು ರಾಜಕೀಯ ವ್ಯಕ್ತಿಯಾಗಿ ಬಂದಿಲ್ಲ, ಒಬ್ಬ ದೇವಾಂಗದನಾಗಿ ಬಂದಿದ್ದೆ. ನಾನು ರಾಜಕೀಯಕ್ಕೆ ಹೋದವನಲ್ಲ. ನಾನು ಮಾಡಿದ ಒಂದಿಷ್ಟು ಕೆಲಸ ಯಾರೋ ಪುಣ್ಯಾತ್ಮರು ದೆಹಲಿಗೆ ಮುಟ್ಟಿಸಿರು. ಆ ಮುಟ್ಟಿಸಿದ ಕಾರಣಕ್ಕೆ ನಾನು ಇವತ್ತು ಪಾರ್ಲಿಮೆಂಟಲ್ಲಿ ಹೋಗಿ ಕೂತ್ಕೊಳ್ಳೋ ಅವಕಾಶ, ನಿಮ್ಮವನ ಒಬ್ಬ ನಿಮ್ಮ ವ್ಯಕ್ತಿಯಾಗಿ ದೇವಾಂಗದವನಾಗಿ ಅಲ್ಲಿ ಹೋಗಿ ಕೂತ್ಕೊಳ್ಳೋ ವ್ಯಕ್ತಿ ನಾನಾಗಿದ್ದೀನಿ. ಅದು ನಾನು ಏನು ಕೊಡುಗೆ ಅಂತ, ನನ್ನ ಒಂದೇ ಧ್ಯೇಯ, ನನ್ನ MP ಫಂಡಲ್ಲಿ ಎಷ್ಟೇ ಇದ್ದರೂ ನಮ್ಮ ನೇಕಾರರಿಗೆ ಸಲ್ಲಬೇಕು ಅಂತೇಳಿ 15 ಕೋಟಿ ನಮ್ಮ ನೇಕಾರರಿಗೆ ಕೊಟ್ಟಿದ್ದೀನಿ. ಕರೆದು ಕರೆದು ಕೊಟ್ಟಿದ್ದೀನಿ, ಹೇಳಿದ್ದವರಿಗೆ ಕೊಟ್ಟಿದ್ದೀನಿ, ನಮ್ಮವರಿಗೆ ಕೊಟ್ಟಿದ್ದೀನಿ. ಬೇರೆ ಅನೇಕ ಒತ್ತಡಗಳು ಮಿನಿಸ್ಟ್ರಿಂದ ಬಂದರೂ ನಾನು ಮಾಡಿಲ್ಲ. ನಮ್ಮವ್ರಿಗೆ ಯಾರಿಲ್ಲ, ನಾನೊಬ್ಬನೇ MP ಇರೋದು. ಹಾಗಾಗಿ ನನ್ನ ಏನಿದೆ ನಮ್ಮ ಸಮಾಜಕ್ಕೆ ಸಲ್ಲಬೇಕು ಅನ್ನೋದನ್ನು ಮನಸ್ಸಲ್ಲಿ ಇಟ್ಕೊಂಡು ಆ ಕೆಲಸ ಮಾಡಿದ. ಅದು ನನ್ನ ದುಡ್ಡಲ್ಲ, ನಿಮ್ಮ ದುಡ್ಡನ್ನು ನಿಮಗೆ ಕೊಡೋದು ಹೊರತು ನಂದು ಇದಲ್ಲ, ನನಗೆ ಕೊಡುವ ಅಧಿಕಾರ ಮಾತ್ರ ಇದೆ.
ಬಳಿಕ ಶಾಸಕ ಬಿಜಿ ಗೋವಿಂದಪ್ಪ ಮಾತನಾಡಿದ್ದು, ಕ್ಷೇತ್ರದಲ್ಲಿ ಇಂತಹ ಬೃಹತ್ ಸಮುದಾಯ ಭವನ ಇಂದು ಬಾಗೂರು ಗ್ರಾಮದಲ್ಲಿ ನಿರ್ಮಾಣವಾಗುವ ಮೂಲಕ ಅಧಿಕೃತವಾಗಿ ಉದ್ಘಾಟನೆಯಾಗಿದೆ. ಇದರ ಸದುಪಯೋಗವನ್ನ ತಾಲೂಕಿನ ದೇವಾಂಗ ಸಮುದಾಯದ ಬಂಧುಗಳು ಪಡೆದುಕೊಳ್ಳಿ ಎಂದು ಈ ಸಂದರ್ಭದಲ್ಲಿ ತಿಳಿಸುವ ಮೂಲಕ ಗುರುಗಳ ಆಶೀರ್ವಾದವನ್ನ ಪಡೆದಿದ್ದಾರೆ.
ರಾಜ್ಯಸಭಾ ಸದಸ್ಯರು ಬಂದು ಹೋದ್ರು. ಬೈಯಲ್ಲ ಬೈಯಲ್ಲ, ಗುರುಗಳ ಆಶೀರ್ವಾದ ಸಿಗ್ತಾ ಇದೆ. ಒಂದೆರಡು ಹಿತನುಡಿ ಮಾತಾಡ್ಬೇಕಂತ ಎರಡು ಮಾತು.
ಈ ಒಂದು ಕಾರ್ಯಕ್ರಮ ಈ ಒಂದು 2 ವರ್ಷದ ಮುಂಚೆನೇ ಆಗಬೇಕಾಗಿತ್ತು. ಅನಿವಾರ್ಯ ಕಾರಣದಿಂದ ಈ ಒಂದು ಶುಭ ದಿನ, ಅದು ಏನಂದ್ರೆ ಬಸವ ಜಯಂತಿ, ಅಕ್ಷಯ ತೃತೀಯ, ಈ ದಿನವೇ ಆಗಬೇಕು ಅಂತ ದೇವಿಯ ಪ್ರೇರಣೆ ಇತ್ತು ಅಂತ ಕಾಣುತ್ತೆ. ಅದು ಈ ದಿನವೇ ಕೂಡ ಅದು ನೆರವೇರಿದೆ. ತುಂಬಾ ಸಂತೋಷಕರವಾದ ವಿಚಾರ.
ಇವತ್ತು ಈ ಒಂದು ಪುಣ್ಯಕ್ಷೇತ್ರದಲ್ಲಿ ಈ ನಮ್ಮ ಬನಶಂಕರಿ ದೇವಿ ಏನು ನೆಲೆಸಿದಾಳೆ.
ಮಾತೆ, ನೀವು ನಮಗೆ ನಮ್ಮೆಲ್ಲರ ಪುಣ್ಯ. ನೀವು.
ಓಂ ಹ್ರೀಂ ಪರಾಶಕ್ತ್ಯೈ ನಮಃ. ಓಂ ಹ್ರೀಂ ಪರಾಶಕ್ತ್ಯೈ ನಮಃ.
ಒಟ್ಟಾರೆ ದೇವಾಂಗ ಸಮುದಾಯ ಭವನದ ಕನಸನ್ನ ಇಂದು ನನಸು ಮಾಡಿಕೊಂಡಿರುವ ದೇವಾಂಗ ಸಮುದಾಯದ ಒಕ್ಕಲುಗಳು, ಭಕ್ತಾದಿಗಳು ಬಾಗೂರು ದೇವಾಂಗ ಸಮುದಾಯದ ಬಳಗದವರು ಎಂದು ಸಂಭ್ರಮಿಸಿದ್ದಾರೆ. ಇನ್ನು ಕಳೆದ 3 ದಿನಗಳಿಂದ ಅಮ್ಮನವರ ದೇವತಾ ಕಾರ್ಯದಲ್ಲಿ ಭಾಗಿಯಾಗುವ ಮೂಲಕ ಅಮ್ಮನ ಆಶೀರ್ವಾದವನ್ನ ಪಡೆಯುವ ಮೂಲಕ ತಮ್ಮ ಇಷ್ಟಾರ್ಥಗಳನ್ನ ಬೇಡಿಕೊಂಡಿದ್ದಾರೆ.